ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ SSLC Friend YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕನ್ನಡ ಮಾಡೆಲ್ ಕ್ವಶನ್ ಪೇಪರ್ 1 ಮಾಡಿದ್ದೀನಿ ಆಲ್ರೆಡಿ. ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ಹೋಗ್ಬಿಟ್ಟು ನೀವು ಬೇಕಿದ್ದರೆ ವಿಸಿಟ್ ಮಾಡಿ ನೋಡ್ಬೋದು. ಇವತ್ತು Kannada first language Kannada model question paper 2 ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವೇನಾದರೂ ಅಪ್ಡೇಟ್ ಬಿಟ್ಟರೆ ಅಥವಾ ನಾವು ಯಾವುದಾದ್ರೂ ಹೊಸ ವೀಡಿಯೋ ಬಿಟ್ಟರೆ ನಿಮಗೆ ನೋಟಿಫಿಕೇಷನ್ ಥರ ಬರುತ್ತೆ. ನೀವು ಅದನ್ನು ಒತ್ತಿ ನಾವೇನು ಬಿಡ್ತೀವೋ ಅದನ್ನು ನೋಡ್ಕೊಳ್ಳಿ. ನೋಡಿ ಸ್ಟೂಡೆಂಟ್ಸ್, ಫಸ್ಟು ಬಹು ಆಯ್ಕೆ ಇರುತ್ತೆ, 6 ಮಾರ್ಕ್ಸ್ಗಿರುತ್ತೆ. ಒಂದೊಂದು ಪ್ರಶ್ನೆಗೆ ಒಂದೊಂದು ಅಂಕ ಕೊಡ್ತಾರೆ. ನೋಡಿ, ಫಸ್ಟು ಕನ್ನಡ ವರ್ಣಮಾಲೆಯಲ್ಲಿ ಕೇಳಿದ್ದಾರೆ, ನೆಕ್ಸ್ಟು ಸಂಧಿನಲ್ಲಿ ಕೇಳಿದ್ದಾರೆ, ನೆಕ್ಸ್ಟು ವಾಕ್ಯದಲ್ಲಿ 3 ನೋಡ್ಕೊಂಬಿಡಿ, ಸಂಯೋಜಿತ ವಾಕ್ಯ, ಸಾಮಾನ್ಯ ವಾಕ್ಯ, ಮಿಶ್ರ ವಾಕ್ಯ. ಈ ಮೂರಲ್ಲಿ ಪಕ್ಕ ಒಂದು ವಾಕ್ಯ ಕೊಟ್ಟೇ ಕೊಡ್ತಾರೆ, ಗ್ಯಾರಂಟಿ ಇಟ್ಕೊಳ್ಳಿ. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇದಿದೆ, ನೋಡ್ಕೊಳ್ಳಿ ಒಂದು ಸರಿ. ನೆಕ್ಸ್ಟ್ ಭವಿಷ್ಯತ್ಕಾಲ ಸೂಚಕ ಪ್ರತ್ಯಯವಿದು. ಅಂದರೆ ಪ್ರತ್ಯಯಗಳಲ್ಲಿ ಎರಡಿದೆ, ಹಳಗಾಲದ್ದು ಮತ್ತು ಹೊಸಗನ್ನಡದ್ದು. ಎರಡನ್ನೂ ನೀವು ನೋಡ್ಕೋಬೇಕು. ಫಸ್ಟು ಅಲ್ಲಿ ಒಂದೊಂದು ಸಾರಿ ಹಳಗನ್ನಡ ಕೊಡ್ತಾರೆ, ಬಟ್ ಜಾಸ್ತಿ ಕೊಡೋದು ಹೊಸಗನ್ನಡನೇ. ನಿಮ್ಮ ಪ್ರಿಪ್ರೇಟ್ರಿನಲ್ಲಿ ನನಗನ್ಸೋ ಮಟ್ಟಿಗೆ ಹೊಸಗನ್ನಡದೇ ಬರುತ್ತೆ ನೋಡಿ. ನೆಕ್ಸ್ಟು ಕಾರಕಾರ್ಥ ಚಾರ್ಟ್ ಥರ ಕೊಟ್ಟಿದ್ದಾರೆ ಟೆಕ್ಸ್ಟ್ ಬುಕ್ಕಲ್ಲಿ. ನಿಮ್ಮ ಟೀಚರ್ಸ್ ಎಲ್ಲ ತೋರಿಸಿರ್ತಾರೆ ಅಂದ್ಕೊತೀನಿ. ಅದನ್ನೆಲ್ಲ ಗ್ರಾಮರ್ ಥರ ನೀವು ಅದನ್ನು ಸಪ್ರೇಟಾಗಿ ಒಂದು ನೋಟ್ಬುಕ್ಕಲ್ಲಿ ಬರ್ಕೊಂಡ್ರೆ ತುಂಬ ಯೂಸ್ ಅನಿಸುತ್ತೆ, ನೋಡ್ಕೊಳ್ಳಿ. ಕಾರಕಾರ್ಥ ಹಳಗನ್ನಡದು ಇದೆ, ಹೊಸಗನ್ನಡದು ಇದೆ. ನೆಕ್ಸ್ಟು ಆಮೇಲೆ ಸಮಾಸ ಕೊಟ್ಟಿದ್ದಾರೆ ಒಂದು, ನೋಡ್ಕೊಳ್ಳಿ. ಸಮಾಸ ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ, ತತ್ಪುರುಷ ಸಮಾಸ. ನೋಡಿ, ಸಂಬಂಧಿ ಪದ ಬರೆಯುವುದು. ನೋಡಿ, ವಿದ್ಯಾಧರ, ಬಿಜ್ಜೋದರ, ವೈಶಾಖ, ಬೇಸಗೆ. ಓಕೆನಾ? ಫಸ್ಟು ತತ್ಸಮ ಕೊಟ್ಟಿರ್ತಾರೆ, ನೀವು ತದ್ಭವ ಬರಿಬೇಕು. ಸೊ ಅಲ್ಲಿ ವಿದ್ಯಾಧರ ತತ್ಸಮ, ಬಿಜ್ಜೋದರ ತದ್ಭವ, ವೈಶಾಖ ತತ್ಸಮ, ಬೇಸಗೆ ತದ್ಭವ ಆಗುತ್ತೆ. ಹಾಗಾದರೆ ನಿಮ್ಮ ಆನ್ಸರು ಬೇಸಗೆ ಆಗುತ್ತೆ. ನೆಕ್ಸ್ಟು ವಿದ್ವಾಂಸ ಅನ್ವರ್ಥನಾಮ, ಸಹದೇವ ಅಂಕಿತನಾಮ. ಅಂದರೆ ವಿದ್ವಾಂಸ ಅವ್ರೇನು ಕೆಲಸ ಮಾಡ್ತಿರ್ತಾರೆ, ಅವ್ರ ವೃತ್ತಿ ಏನು ಅನ್ನೋದ್ರ ಮೇಲೆ ನಾವು ಅವ್ರಿಗೆ ವಿದ್ವಾಂಸ ಅಥವಾ ಒಂದು ಶಿಕ್ಷಕ ಅಥವಾ ಡಾಕ್ಟರ್ ಅಂತ ಕರಿತೀವಲ್ಲ, ಅದೆಲ್ಲ ಅನ್ವರ್ಥನಾಮಕ್ಕೆ ಸೇರುತ್ತೆ. ನಮಗೆ ಹೆಸರು ಅಂಕಿತ ಅಂತ ಏನಕ್ಕಿರ್ತಾರೋ ಅದನ್ನು ಅಂಕಿತನಾಮ ಅಂತ ಕರೀತಾರೆ. ಹುಳ ಹುಪ್ಪಡಿ ಜೋಡು ನುಡಿ, ಬಟ್ಟ ಬಯಲು ದ್ವಿರುಕ್ತಿ ಆಗುತ್ತೆ. ನೋಡಿ, ಜೋಡು ನುಡಿ, ದ್ವಿರುಕ್ತಿ, ಅನುಕರಣಾವ್ಯಯ ಪದ, ಇದು ಮೂರನ್ನು ಕಲ್ತ್ಕೊಂಡಿರಿ. ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಬಟ್ ಇದೆಲ್ಲ ತುಂಬ ಈಸಿನೇ, 1 ಮಾರ್ಕ್ ಆರಾಮಾಗಿ ತೆಗಿಬೋದು. ಇದು ಸಂಬಂಧಿ ಪದ, ಓಕೆನಾ? 4 ಮಾರ್ಕ್ಸ್ಗಿರುತ್ತೆ. ಜಾಣತನ ತದ್ದಿತಾಂತ ಭಾವನಾಮ, ಚಂದ್ರನಂತೆ ತದ್ದಿತಾಂತ ಅವ್ಯಯ. ನೋಡಿ, ಇದು ಕೂಡ ಅಷ್ಟೇ, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಚಾರ್ಟ್ ಥರ ಕೊಟ್ಟಿದ್ದಾರೆ, ನೀವು ಅದರಲ್ಲಿ ನೋಡ್ಕೋಬೋದು. ಈಸಿ ಇದೆ. ಒಂದು 2-3 ಚಾರ್ಟ್ ಏನೋ ಕೊಟ್ಟಿದ್ದಾರೆ ತದ್ದಿತ್ತಾಂತ ಭಾವನಾಮದು, ನೋಡ್ಕೊಳ್ಳಿ. ಅದರಲ್ಲಿ ಯಾವ್ಯಾವ ವರ್ಡ್ಸ್ ಬರುತ್ತೆ ಅನ್ನೋದು ಕೆಳಗಡೆನೇ ಪಟ್ಟಿ ಕೊಟ್ಟಿದ್ದಾರೆ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯುವುದು ಅಂದರೆ 7 ಮಾರ್ಕ್ಸ್ಗಿರುತ್ತೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯೋದು.
ನೋಡಿ, ಎಣ್ಣೆ ತುಪ್ಪದ ಮಿಶ್ರಣ ಬೇಡ ಎಂದು ಹೇಳಿದವರು ಯಾರು? ಇದು ನಿಮ್ಗೆ ಗೊತ್ತು, ಕವಿ ನಯಸೇನ ಅಂತ. ನೋಡಿ, ಇದೆಲ್ಲ 7 ಕ್ವಶನ್ಸ್ ಇದೆ, ನಾನೇನು ಓದಕ್ಕೆ ಹೋಗಲ್ಲ, ನೀವು ನೋಡ್ಕೊಳ್ಳಿ. ನೆಕ್ಸ್ಟು 3-4 ವಾಕ್ಯ, 10 ಕ್ವಶನ್ಸ್ ಇರುತ್ತೆ, 20 ಮಾರ್ಕ್ಸ್ ಈಸಿಯಾಗಿ ತೆಗಿಬೋದು. ನೋಡಿ, ಲಿಪಿಯ ಮೂಲಕ ಜ್ಞಾನ ಭಂಡಾರ ಯಾವ ರೀತಿ ಭದ್ರವಾಯಿತು, ವಿಶ್ವೇಶ್ವರಯ್ಯ ಅವರು ಹಣಕಾಸು ನೀತಿಯಲ್ಲಿ ಮಾಡಿದ ಮಾರ್ಪಾಡುಗಳಾವುವು. ನೆಕ್ಸ್ಟ್ ಟೊಪ್ಪಿಗೆಯ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲಿಸಿದ್ದಾರೆ, ರಾಜ್ಯಸಭೆಯಲ್ಲಿ ಅಗ್ನಿಭೂತಿ ವಾಯುಭೂತಿಯರನ್ನು ಮೂರ್ಖರೆಂದು ತೀರ್ಮಾನಿಸಿದ್ದೇಕೆ. ಇದೆಲ್ಲ ನೀವು ಕನ್ನಡ ಪಾಠಗಳನ್ನ ಕೇಳಿದರೆ ಆರಾಮಾಗಿ ಈಸಿಯಾಗಿ ನಿಮ್ಮ ಓನ್ ಸೆಂಟೆನ್ಸಲ್ಲೇ ಬರೀಬೋದು. ಯಾಕಂದರೆ ಕನ್ನಡದಲ್ಲಿ ನಿಮ್ಗೆ ಹೆಂಗೂ ಗೊತ್ತೇ ಇರುತ್ತೆ, ನಿಮ್ಮ ಮಾತೃಭಾಷೆ ಕನ್ನಡನೇ ಆಗಿರುತ್ತೆ. ಸೊ ನೀವು ಆರಾಮಾಗಿ ನೀವೇನು ಕೇಳಿರ್ತೀರ ಅಲ್ಲಿ ಸಿಚುಯೇಷನ್ ಏನಾಗಿದೆ ಅದನ್ನು ನೋಡಿಕೊಂಡು ಆರಾಮಾಗಿ ಬರೀಬೋದು. ಸೊ ಪಾಠ ಕೇಳಿದರೆ ಒಳ್ಳೆಯದು ಅಂತ ನಾನು ನಿಮಗೆ ಒಂದು ಅಡ್ವೈಸ್ ಕೊಡ್ತೀನಿ. ನೆಕ್ಸ್ಟು ಅಥವಾ ನಿಮ್ಗೆ ಏನಾದರೂ ಕ್ವಶನ್ ಯಾವುದಾದ್ರೂ ಅರ್ಥ ಆಗಿಲ್ಲ ಅಂದರೆ ಪ್ರಿಪ್ರೇಟ್ರಿ ಬರ್ತಿದೆ ಹೆಂಗು, ಅದನ್ನು ನಿಮ್ಮ ಸರ್ ಹತ್ರ ಅಥವಾ ಮೇಡಮ್ ಹತ್ರ ಹೋಗ್ಬಿಟ್ಟು ಕೇಳಿ ಅದನ್ನು ಅರ್ಥ ಮಾಡಿಸ್ಕೊಳ್ಳಿ. ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ, ಇದು ಪದ್ಯ ಅದು. ನೋಡಿ, ದಂಡು ಹಲಗಲಿಯ ಮೇಲೆ ಹೇಗೆ ದಾಳಿ ನಡೆಸಿತು, ಇದು ಕೂಡ ಪದ್ಯ ಅದೇ. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವನ್ನು ತಿಳಿಸಿ. ನೋಡಿ, ಇದು ಲಾಸ್ಟಲ್ಲಿ ನಿಮಗೆ ಸಪ್ಲಿಮೆಂಟ್ರಿ ಥರ ಕನ್ನಡದಲ್ಲಿ ಕೊಟ್ಟಿರ್ತಾರೆ, ಆ ಪಾಠದ್ದಿದು ಭಗತ್ ಸಿಂಗ್ದು. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವನ್ನು ತಿಳಿಸಿ. ಆಮೇಲೆ ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯ ತಿಳಿಸಿ. ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವನ್ನು ತಿಳಿಸಿ. ಇದೆಲ್ಲ ನೋಡ್ಕೊಳ್ಳಿ, ಇದೆಲ್ಲ ಸಪ್ಲಿಮೆಂಟ್ರಿ ರೀಡಿಂಗ್ ಥರ ಆ ಪಾಠದಲ್ಲಿ ಇರೋ ಕ್ವಶನ್ಸ್ ಇವೆಲ್ಲ. ರಾಜರ ಪ್ರಕೃತಿ ಹೇಗಿರುತ್ತದೆ, 4 ಕ್ವಶನ್ಸ್ ಬರುತ್ತೆ ನಿಮಗೆ ಸಪ್ಲಿಮೆಂಟ್ರಿ ರೀಡಿಂಗಿಂದ, ನೋಡ್ಕೊಳ್ಳಿ. ನೆಕ್ಸ್ಟ್ ಕವಿ ಪರಿಚಯ. ಕವಿ ಪರಿಚಯದಲ್ಲಿ ಒಂದು ತಿಳ್ಕೊಂಬಿಡಿ, ಒಂದು ಪಾಠದಿಂದ ಪಕ್ಕಾ ಬಂದೇ ಬರುತ್ತೆ, ಇನ್ನೊಂದು ಪೊಯಮಿಂದ ಬರುತ್ತೆ. ನಾನು ನಿಮಗೆ ಇಂಪಾರ್ಟೆಂಟ್ ಇರೋ 4 ಕವಿಗಳದ್ದು ಅಥವಾ ಕೃತಿಕಾರರದ್ದು ಹಾಕ್ತೀನಿ. ನಾನೇ ಕೈಯಾರ ಬರೆದ್ಬಿಟ್ಟು ನಾನೇ ಪೇಪರ್ ರೆಡಿ ಮಾಡಿಬಿಟ್ಟು ನಿಮಗೆ ವಿಡಿಯೋನ ಬಿಡ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಬಿಟ್ಟ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದಕ್ಕೆ 3 ಮಾರ್ಕ್ಸ್ ಇರುತ್ತೆ. ನಿಮ್ಮ ಟೀಚರ್ಸ್ ಎಲ್ಲ ಹೇಳೇ ಇರ್ತಾರೆ ಒಂದು ಪಾಠದಿಂದ ಒಂದು ಪೊಯಮಿಂದ ಬಂದಿರುತ್ತೆ ಅಂತ. ನಾನು ಅದರಲ್ಲೇ ಇಂಪಾರ್ಟೆಂಟ್ನ ತೆಗೆದ್ಬಿಟ್ಟು ಹಾಕ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಸಾರಾ ಅಬೂಬಕರ್ ಮತ್ತು ರನ್ನ ಅವ್ರದ್ದು ಕೊಟ್ಟಿದ್ದಾರೆ. ಇವರು ಹಳಗನ್ನಡ ಕವಿ ರನ್ನ ಅವರು, ಸಾರಾ ಅಬೂಬಕರ್ ಅವರು. ಇವ್ರು ಬಂದುಬಿಟ್ಟು ಹೊಸಗನ್ನಡದವರು. ನೆಕ್ಸ್ಟು ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸು ಹೆಸರಿಸುವುದು, ಇದಕ್ಕೂ 3 ಮಾರ್ಕ್ಸ್ ಇದೆ. ಕವಿ ಪರಿಚಯಗೂ ಕೂಡ 3 ಮಾರ್ಕ್ಸು 3 ಮಾರ್ಕ್ಸು 6 ಮಾರ್ಕ್ಸ್ ಇದೆ. ನೋಡಿ, ಗಣ ಹಾಕಿ ಛಂದಸ್ಸು ವಿಭಾಗಿಸುವುದು, ಇದು ಷಟ್ಪದಿ.
3 ಲೈನ್ಸ್ ಇದೆ ಅಂದರೆ ಒಂದು ಅರ್ಥ ಮಾಡ್ಕೊಂಬಿಡಿ, ಷಟ್ಪದಿ ಅಂತಂದ್ಬಿಟ್ಟು. ಅದರಲ್ಲಿ ಭಾಮಿನಿ ಅಥವಾ ವಾರ್ಧಕ ಎರಡರಲ್ಲಿ ಒಂದಾಗಿರುತ್ತೆ. ಸೊ ನೀವು ಕರೆಕ್ಟಾಗಿ ತಿಳ್ಕೊಂಡಿದ್ರೆ ಷಟ್ಪದಿ ಬಗ್ಗೆ ಆರಾಮಾಗಿ ಬರೀಬೋದು. ನೆಕ್ಸ್ಟು ಅಲಂಕಾರ. ಅಲಂಕಾರ ಅಥವಾ ಈ ಛಂದಸ್ಸು ಮತ್ತು ಅಲಂಕಾರ ಇದು ಪಕ್ಕಾ ಬಂದೇ ಬರುತ್ತೆ. ಆಮೇಲೆ ನಿಮಗೆ ಅಲಂಕಾರಕ್ಕೆ ಬಂದರೆ ಎರಡೇ ಇರೋದು, ಒಂದು ಉಪಮಾಲಂಕಾರ, ಇನ್ನೊಂದು ರೂಪಕ ಅಲಂಕಾರ. ಇಲ್ಲಿ ಉಪಮಾಲಂಕಾರ ಕೊಟ್ಟಿದ್ದಾರೆ ನೋಡಿ. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಇಲ್ಲಿ ಹೋಲಿಸಿದರೆ ಅಥವಾ ಹೋಲಿಸಿದರೆ ಒಂದು ಅರ್ಥ ಮಾಡ್ಕೊಂಬಿಡಿ ಉಪಮಾಲಂಕಾರ ಅಂತ. ಗಾದೆಯನ್ನು ವಿಸ್ತರಿಸಿ ಬರೆಯಿರಿ, ಇದು ಕೂಡ 3 ಮಾರ್ಕ್ಸ್ಗೆ. 1 ಮಾರ್ಕು ನಿಮಗೆ ಅದು ಗಾದೆಗಳ ಶ್ರೇಷ್ಠತೆ ಬಗ್ಗೆ ಬರೆದ್ರೆ 1 ಮಾರ್ಕ್ ಕೊಡ್ತಾರೆ. ನೆಕ್ಸ್ಟ್ ಉದಾಹರಣೆ ಸಮೇತ ವಿವರಿಸಿದರೆ ಅದಕ್ಕೊಂದು ಮಾರ್ಕ್ ಕೊಡ್ತಾರೆ. ನೆಕ್ಸ್ಟು ನಿಮ್ಮ ಕನ್ನಡದಲ್ಲಿ ಯಾವುದೇ ಒಂದು ತಪ್ಪಿಲ್ದಿರ ವಾಕ್ಯಗಳು ಸರಿಯಾಗಿ ಬರೆದಿದ್ರೆ ಅದಕ್ಕೊಂದು ಮಾರ್ಕ್ಸು. 3 ಮಾರ್ಕ್ಸ್ ಆರಾಮಾಗಿ ತೆಗಿಬೋದು. ನೋಡ್ಕೊಳ್ಳಿ, ಇಲ್ಲಿ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು, ಎರಡೂ ಕೂಡ ಈಸಿ ಇದೆ. ಉದಾಹರಣೆ ಸಮೇತ ಬರೆದ್ರೆ 3 ಮಾರ್ಕ್ಸ್ ಪಕ್ಕಾ ಬಂದೇ ಬರುತ್ತೆ. ನೋಡ್ಕೊಳ್ಳಿ, ಎರಡು ಗಾದೆಗೂ ಕೊಟ್ಟಿದ್ದಾರೆ. ನಿಮ್ಗೆ ಯಾವ್ದಿಷ್ಟನೋ ಅದು ಬರಿಬೋದು, ಆಪ್ಷನ್ ಇರುತ್ತೆ ಎರಡರಲ್ಲೊಂದು ಅಂತ. ಸಂದರ್ಭವನ್ನು ಸ್ವಾರಸ್ಯದೊಂದಿಗೆ ಬರೆಯುವುದು. ಸ್ವಾರಸ್ಯ, ಸಂದರ್ಭ ಸ್ವಾರಸ್ಯ ಅಂದರೆ ನೋಡಿ, ಪಾಠ ಕೇಳಿದರೆ ಆರಾಮಾಗಿ ಬರೀಬೋದು. ನಾನು ಇಂಗ್ಲೀಷಲ್ಲೂ ಕೂಡ ಇದನ್ನೇ ಹೇಳಿದ್ದೆ. 2 ಕ್ವಶನ್ ಈಸಿ ಇರುತ್ತೆ, ಥರ್ಡ್ ಕ್ವಶನ್ ಬಂದುಬಿಟ್ಟು ಕಷ್ಟ ಇರುತ್ತೆ ಅಂತ ಹೇಳಿದ್ದೆ ಇಂಗ್ಲೀಷಲ್ಲಿ. ಬಟ್ ಕನ್ನಡದಲ್ಲಿ ಏನಂದರೆ ನೀವು ಆ ಪಾಠನ ಅಥವಾ ಆ ಪೊಯಮ್ನ ಯಾವುದರಿಂದ ಆರಿಸಿದ್ದಾರೆ ಅಥವಾ ಅವ್ರ ಕವಿ ಹೆಸರು ಬರೆದ್ರೆ 1 ಮಾರ್ಕ್ ಸಿಕ್ಕೇ ಸಿಗುತ್ತೆ, ಪಕ್ಕ ನಾನು ಗ್ಯಾರಂಟಿ ಕೊಡ್ತೀನಿ. ಸಂದರ್ಭ ಸ್ವಾರಸ್ಯದಲ್ಲಿ 1 ಮಾರ್ಕ್ ಈಸಿಯಾಗಿ ತೆಗಿಬೋದು. ನಿಮಗೆ ಸಂದರ್ಭ ಅಥವಾ ಏನಾದ್ರ ಬಗ್ಗೆ ಗೊತ್ತು ಸ್ವಾರಸ್ಯ ಅದನ್ನೆಲ್ಲ ಬರೆದ್ರೆ 3 ಮಾರ್ಕ್ಸ್ ಪಕ್ಕ ಕೊಟ್ಟೆ ಕೊಡ್ತಾರೆ. ನೆಕ್ಸ್ಟ್ ನೋಡಿ, ಸಾಮಾಜಿಕ ಕಾನೂನುಗಳ ಹರಿಕಾರ. ಇದು ನಾಲ್ವಡಿ ಕೃಷ್ಣರಾಜ ಒಡೆಯರು ಅವ್ರದ್ರಿಂದ ಆರಿಸ್ಕೊಂಡಿರೋದು ನೋಡಿ. ನೆಕ್ಸ್ಟು ಹಾಗಾದರೆ ನಿಮಗೆಲ್ಲ ಮನೆ ಉಂಟಾ ನನ್ನ ಮಕ್ಕಳ, ಇದು ಎದೆಗೆ ಬಿದ್ದ ಅಕ್ಷರದಿಂದ ಆರಿಸಿರೋದು. ನೆಕ್ಸ್ಟ್ ನೋಡಿ, ಹಾಗಾದರೆ ನಿಮಗೆಲ್ಲ ಮನೆ ಉಂಟಾ ನನ್ನ ಮಕ್ಕಳ, ಈ ಕ್ವಶನ್ ಇದೆ. ನೆಕ್ಸ್ಟು ಮಂಗಳಲೋಕದ ಅಂಗಳಕೇರಿ, 6 ಕ್ವಶನ್ಸ್ ಇರುತ್ತೆ 3 ಮಾರ್ಕ್ಸ್ದು. ನೋಡಿ, ಫಸ್ಟು 3 ಬಂದುಬಿಟ್ಟು ಪಾಠದ್ದಿರುತ್ತೆ, ಸೆಕೆಂಡ್ 3 ಬಂದುಬಿಟ್ಟು ಪೊಯಮ್ದಿರುತ್ತೆ. ನೋಡ್ಕೊಳ್ಳಿ, ನೀವು ಈಸಿಯಾಗಿ ಪಾಠದ್ದು ಯಾವುದು ಪೊಯಮ್ದು ಯಾವುದು ಅಂತ ಕಂಡುಹಿಡಿಬೋದು. ಕ್ವಶನ್ ಪೇಪರ್ನ ಆ ಥರ ಈಸಿ ಥರ ರೆಡಿ ಮಾಡಿರ್ತಾರೆ ನೋಡಿ. ನೆಕ್ಸ್ಟು ಪೊಯಮ್ಮು 4 ಮಾರ್ಕ್ಸ್ಗಿರುತ್ತೆ. ನೀವೆಲ್ಲ ಈಗ ಆಲ್ರೆಡಿ ಕಲ್ತಿರ್ತೀರ ಪೊಯಮ್ ಎಲ್ಲ, 4 ಮಾರ್ಕ್ಸ್ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನೆಕ್ಸ್ಟು ನೆಕ್ಸ್ಟು ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನಾಧರಿಸಿ ಸಾರಾಂಶ ಬರೆಯುವುದು. ನೆಕ್ಸ್ಟು ಅಂದರೆ ಇವಾಗ ಒಂದು ಪೊಯಮ್ ಕೊಟ್ಟಿರ್ತಾರೆ, ಒಂದು ಪೊಯಮಲ್ಲಿ ಒಂದು ಪ್ಯಾರಾ, ಅದು ಹಳಗನ್ನಡ ಆಗಲಿ ಹೊಸಗನ್ನಡ ಆಗಲಿ, ನೀವು ಅದನ್ನು ಯಾವುದರಿಂದ ಆರಿಸಿದ್ದಾರೆ ಅದನ್ನು ಬರೆದ್ಬಿಟ್ಟು ನೆಕ್ಸ್ಟು ಯಾವ ಪಾಠ, ಯಾವ ಕವಿ, ಯಾವ ಪೊಯಮು ಈ ಥರ ಬರೆದ್ಬಿಟ್ಟು ನೆಕ್ಸ್ಟ್ ಅದರಲ್ಲಿ ಏನೇನು ಪಾಯಿಂಟ್ಸ್ ಇದೆ ಅಥವಾ ಏನೇನು ಇಂಪಾರ್ಟೆಂಟ್ ಇದೆ ಅಥವಾ ಅದ್ರ ಮೀನಿಂಗ್ ಏನು ಅನ್ನೋದನ್ನು ಬರೆದ್ರೆ 4 ಮಾರ್ಕ್ಸ್ ಪಕ್ಕ ಸಿಕ್ಕೇ ಸಿಗುತ್ತೆ. ನೆಕ್ಸ್ಟು 8-10 ವಾಕ್ಯದಲ್ಲಿ ಉತ್ತರಿಸುವುದು. ತಾಳಿದವನು ಬಾಳಿಯನು ಎಂಬ ಮಾತು ಶಬರಿಯ ಪಾಲಿಗೆ ನಿಜವಾದ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ನೆಕ್ಸ್ಟು ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ ತಿಳಿಸಿ. ನೋಡಿ, ಎರಡು ಕೂಡ ಒಂದೇ ಪಾಠದ್ದು. ಫಸ್ಟು ಪಾಠದ ಕ್ವಶನ್ ಇರುತ್ತೆ 4 ಮಾರ್ಕ್ಸ್ದು, ನೆಕ್ಸ್ಟು ಪೊಯಮ್ದಿರುತ್ತೆ. ಅರ್ಥ ಮಾಡ್ಕೊಂಬಿಡಿ, ಎರಡರಲ್ಲಿ ಒಂದು ಬರೀಬೇಕು. ನೆಕ್ಸ್ಟು ಪೊಯಮ್ದಿದೆ ನೋಡಿ ಇಲ್ಲಿ. ಸಂಕಲ್ಪ ಮತ್ತು ಅನುಷ್ಠಾನ ಕುರಿತು ಕವಿ ಶಿವರುದ್ರಪ್ಪನವರ ಅಭಿಪ್ರಾಯವನ್ನು ವಿವರಿಸುವುದು. ಜೀವನದಲ್ಲಿರಬೇಕಾದ ಧನಾತ್ಮಕ ಭಾವನೆ ಹಾಗೂ ದೃಢ ಸಂಕಲ್ಪದ ಮಹತ್ವವನ್ನು GS ಶಿವರುದ್ರಪ್ಪರವರು ಸಂಕಲ್ಪಗೀತೆ ಕವನದಲ್ಲಿ ಹೇಗೆ ವ್ಯಕ್ತಪಡಿಸಿದ್ದಾರೆ? ಇದು ಪೊಯಮ್ದು 4 ಮಾರ್ಕ್ಸ್ಗಿರುತ್ತೆ ನೋಡಿ, ಎರಡರಲ್ಲಿ ಒಂದು ಬರೆಯೋದು. ನೆಕ್ಸ್ಟ್ ಗದ್ಯ ಭಾಗವನ್ನು ಓದಿಕೊಂಡು, ಅಂದರೆ ಎರಡು ಕ್ವಶನ್ ಕೊಡ್ತಾರೆ ನಿಮಗೆ 2 ಮಾರ್ಕ್ಸ್ದು, ಒಂದು ಗದ್ಯ ಭಾಗ ಕೊಟ್ಟಿರ್ತಾರೆ, ಅದರಲ್ಲೇ ಆನ್ಸರ್ಸ್ ಇರುತ್ತೆ. 2 ಕ್ವಶನ್ಗೂ 2 ಮಾರ್ಕ್ಸ್ಗೆ ಆಗೋಷ್ಟು ಆನ್ಸರು ಅದರಲ್ಲೇ ಇರುತ್ತೆ. ನೀವು ಅದನ್ನು ಓದ್ಕೊಂಡು ಅರ್ಥ ಮಾಡಿಕೊಂಡು ಬರೀರಿ ಅಷ್ಟೇ. ತುಂಬ ಈಸಿ ಇದು, 4 ಮಾರ್ಕ್ಸ್ ಆರಾಮಾಗಿ ತೆಗಿಬೋದು. ನೆಕ್ಸ್ಟು ಪತ್ರಲೇಖನ, ಒಂದು ಅಫಿಷಿಯಲ್ಲು, ಇನ್ನೊಂದು ಪರ್ಸ್ನಲ್, ಅಂದರೆ ಖಾಸಗಿ ಮತ್ತು ಖಾಸಗಿ ಪತ್ರ ಕೊಟ್ಟಿದ್ದಾರೆ ಇಲ್ಲಿ. ನಿಮ್ಮನ್ನು ರಾಮನಗರದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಎಂದು ಭಾವಿಸಿಕೊಂಡು, ಅಂದರೆ ನಿಮ್ಮ ತಂದೆ ಅವರಿಗೆ ಬರೆಯೋದು ಖಾಸಗಿ. ಇನ್ನೊಂದು ಅಫಿಷಿಯಲ್ ಬಂದುಬಿಟ್ಟು ಮೈಸೂರಿನ ನಿವಾಸಿ ಮೋಹನ್ ಕುಮಾರ್ ಬಡಾವಣೆಯ ಸಾರ್ವಜನಿಕ ಗ್ರಂಥಾಲಯ, ಅಂದರೆ ಒಂದು ಗ್ರಂಥಾಲಯ, ನಿಮ್ಮ ಜಿಲ್ಲೆಗೆ ಒಂದು ಗ್ರಂಥಾಲಯ ಬೇಕಾಗಿದೆ, ಅದನ್ನು ನೀವು ಹೆಂಗೆ ಮಂಜೂರು ಮಾಡಿಸ್ಕೋತೀರಿ ಅನ್ನೋದೊಂದು. ಆಮೇಲೆ ನೆಕ್ಸ್ಟು ನೀವು ನಿಮ್ಮ ತಂದೆ ಅವ್ರ ಹತ್ರ ಅಥವಾ ಯಾರಿಗೋ ಒಬ್ಬರಿಗೆ ಪರ್ಸ್ನಲಾಗಿ ಲೆಟ್ರ್ ಬರೆಯೋದು ನೋಡ್ಕೊಳ್ಳಿ. 2 ಲೆಟ್ರು ಕೂಡ ಕೊಟ್ಟಿದ್ದಾರೆ, ನಿಮಗೇನಾದರೂ ಗೊತ್ತಾಗಿಲ್ಲ ಅಂದರೆ ಇದನ್ನೇ ನೋಡ್ಕೊಂಡು ಬರ್ಕೋಬೋದು. ನೆಕ್ಸ್ಟು ಪ್ರಬಂಧ ಬರೆಯೋದು 5 ಮಾರ್ಕ್ಸ್ಗೆ ಇರುತ್ತೆ. ಪೀಠಿಕೆ, ವಿಷಯ ವಿಸ್ತರಣೆ, ಆಮೇಲೆ ಉಪಸಂಹಾರ 3 ಹಾಕಿ ಬರೆದ್ರೆ 5 ಮಾರ್ಕ್ಸ್ ಪಕ್ಕ ಪಕ್ಕ ಕೊಟ್ಟೆ ಕೊಡ್ತಾರೆ. ರಾಷ್ಟ್ರೀಯ ಭಾವೈಕ್ಯ ಮತ್ತು ಶಾಲಾ ಸಂಸತ್ತು ಚುನಾವಣಾ ಪ್ರಕ್ರಿಯೆ ಹಾಗೂ ಮಹತ್ವ ಎರಡರಲ್ಲಿ ಒಂದು ಬರೀಬೇಕು, ನೋಡ್ಕೊಳ್ಳಿ. ಎರಡು ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಯಾವುದಾದ್ರೂ ನಾನು ಇಂಪಾರ್ಟೆಂಟ್ ಇರೋ ಪ್ರಬಂಧನ ಬಿಡ್ತೀನಿ, ನೀವು ಅಷ್ಟರಲ್ಲಿ ನೋಡ್ಕೊಂಡಿರಿ. ಯಾವುದಾದ್ರೂ ಈಸಿ ಅನಿಸಿದ್ರೆ ಇದರಲ್ಲಿ ಬರ್ಕೊಂಡಿರಿ. ಓಕೆ ಸ್ಟೂಡೆಂಟ್ಸ್, ಇಷ್ಟೊತ್ತು ಈ ವಿಡಿಯೋನ ನೋಡಿ ಚೆನ್ನಾಗಿ ಮಾರ್ಕ್ಸ್ ತೆಗೀರಿ ಅಂತ ಹೇಳ್ತಿದ್ದೀನಿ. Thank you for watching. ಹಿಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. Thank you so much.